ಮೈಸೂರು ನಗರ ಹೃದಯ ಭಾಗದಲ್ಲಿ ಕಂಡುಬರುವ ವೀರನಗರೆಯಲ್ಲಿ ಅಮಾವಾಸ್ಯೆಯ ದಿನದಂದು ವೀರಗಲ್ಲು ಮತ್ತು ಮಾಸ್ತಿ ಕಲ್ಲುಗಳಿಗೆ ಪೂಜೆಯನ್ನ ಮಾಡಲಾಯಿತು. ಈ ಹಿಂದೆ ರಣಧೀರ ಕಂಠೀರವ ನರಸರಾಜ ಒಡೆಯರವರು ಪಿರಿಯಾಪಟ್ಟಣದ ಅರಸನ ಮೇಲೆ ನಡೆದ ಯುದ್ಧವನ್ನು ಗೆದ್ದರು. ಆ ಸಮಯದಲ್ಲಿ ಹುತಾತ್ಮರಾದ ವೀರ ಸೈನಿಕರು ಮತ್ತು ಮಹಾಸತಿಯರ ಕಲ್ಲುಗಳನ್ನು ಅವರ ನೆನಪಿಗೆ ವೀರನಗರಿಯಲ್ಲಿ ಇಡಲಾಯಿತು. ಈ ಹಿಂದೆ ವೀರಗಲ್ಲು ಮತ್ತು ಮಾಸ್ತಿ ಕಲ್ಲುಗಳು ಭೂಮಿಯಲ್ಲಿ ಬಿದ್ದು ಹೂಳು ಹೋಗಿದ್ವು. ಇದನ್ನು ಕಂಡ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಆದಂತಹ ಡಾಕ್ಟರ್ ಶೆಲ್ವಾ ಪಿಳ್ಳೆ ಅಯ್ಯಂಗಾರ್ ಮತ್ತು ಅವರ ಸಂಗಡಿಗರು ಹಾಗೂ ಪುರಾತತ್ವ ಇಲಾಖೆಯ ವತಿಯಿಂದ ಅವುಗಳನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಿಸಿ ಇಡಲಾಗಿದೆ. ವರದಿಗಾರರು ಅರುಣ್ ಕೊಡಗು, INDIAN PUBLIC TV Kannada, Mysuru.
ವೀರನಗೆರೆಯ ಅತ್ಯಂತ ಪ್ರಾಚೀನವಾದಂತಹ ವೀರಗಲ್ಲುಗಳು ಮತ್ತು ಮಾಸ್ತಿಗಲ್ಲುಗಳು ಇವೆಲ್ಲ ಅನಾಥವಾಗಿ ಇಲ್ಲಿ ಬಿದ್ದಿತ್ತು. ಆಗ ನಮ್ಮ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಅದರಲ್ಲಿ ಬಹಳ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದು ಇಲ್ಲಿ ಪೂರ್ಣವಾಗಿ ಇದನ್ನು ಶುದ್ಧೀಕರಣದ ಪ್ರಯತ್ನ ಮಾಡಿದ್ವಿ, ಎತ್ತಿದ್ವಿ ಮೇಲಕ್ಕೆ. ಮತ್ತು ರಾಜ್ಯ ಪುರಾತತ್ವ ಇಲಾಖೆಗೆ ಮನವಿ ಮಾಡಿ ಅಲ್ಲಿ ಶ್ರೀಯುತ ದೇವರಾಜ್ ಮತ್ತು ಮಂಜುಳಾ ಇವರ ಒಂದು ಸಹಕಾರದಲ್ಲಿ ಇವತ್ತು 108 ಅಥವಾ ಅದಕ್ಕಿಂತ ಹೆಚ್ಚು ವೀರಗಲ್ಲುಗಳನ್ನು ಸಂರಕ್ಷಣೆ ಮಾಡಿದ್ದೀವಿ. ವೀರಗಲ್ಲು ಮತ್ತು ಮಾಸ್ತಿಗಲ್ಲು ಒಟ್ಟಿಗೆ ನಿಲ್ಲಿಸಿದ್ದೀವಿ. ಇದು ವೀರನಗೆರೆಯಲ್ಲಿದೆ. ಇದು ನಮ್ಮ ಪ್ರಯತ್ನವೂ ಇರೋದು ನಮಗೆ ಅತ್ಯಂತ ಸಂತೋಷವನ್ನು ತಂದಿದೆ.